ಸ್ನೇಹಿತರೆ, ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳು. ನನ್ನ ಮಾತು ನಿಮ್ಮ ಜೊತೆ ಸರಣಿಯಲ್ಲಿ ಮತ್ತೊಂದು ಹೊಸ ವಿಷಯವನ್ನು ಇವತ್ತು ನಿಮ್ಮೆದುರಿಗೆ ನಾನು ಪ್ರಸ್ತುತಪಡಿಸಲಿದ್ದೇನೆ. ಅದರ ಶೀರ್ಷಿಕೆಯೇ ಭರವಸೆಯೇ ಬೆಳಕು, ಭರವಸೆಯೇ ಬೆಳಕು. ಸ್ನೇಹಿತರೆ, ಒಮ್ಮೆ ನಾಲ್ಕು ಮೇಣದ ಬತ್ತಿಗಳು ತಮ್ಮ ತಮ್ಮಲ್ಲಿಯೇ ಮಾತಾಡ್ಕೊಳ್ತಾ ಇದ್ವು. ಏನಂತ ಅಂದರೆ, ಮೊದಲನೆಯ ಮೇಣಬತ್ತಿಯ ಹೆಸರು ಏನಂದರೆ ಅದು ಶಾಂತಿ ಅಂತ. ಅದು ಏನು ಹೇಳುತ್ತದೆ ಅಂದರೆ, ಜಗತ್ತಿನಲ್ಲಿ ನನಗೆ ಬೆಲೆಯೇ ಇಲ್ಲ, ಎಲ್ಲೆಲ್ಲೂ ಜಗಳ, ದ್ವೇಷ, ನಾನು ಇರುವುದಿಲ್ಲ ಎಂದು ಆರಿ ಹೋಗುತ್ತದೆ. ಎರಡನೆಯದು ಮೇಣದ ಬತ್ತಿ, ಅದರ ಹೆಸರು ಏನಂದರೆ ನಂಬಿಕೆ ಹೇಳುತ್ತದೆ. ಮೊದಲಿನಂತೆ ಈಗ ಜನರಲ್ಲಿ ಪರಸ್ಪರ ನಂಬಿಕೆಗಳು ಉಳಿದಿಲ್ಲ, ನನ್ನ ಅವಶ್ಯಕತೆ ಇವರಿಗೆ ಇಲ್ಲ ಎಂದು ಹೇಳಿ ಬೆಳಕು ಆರಿ ಹೋಗುತ್ತದೆ. ಮೂರನೆಯದು ಅಂದರೆ ಅದು ಪ್ರೀತಿ ಎನ್ನುವ ಮೇಣದ ಬತ್ತಿ. ಇದು ಕೂಡ ಇದೇ ರೀತಿ ದುಃಖವನ್ನು ವ್ಯಕ್ತಪಡಿಸಿ ಜನ ಪರಸ್ಪರ ಪ್ರೀತಿಸುವುದನ್ನೇ ಮರೆತಿದ್ದಾರೆ, ನನ್ನ ಅವಶ್ಯಕತೆ ಇವರಿಗೆ ಇಲ್ಲ ಎಂದು ಅದು ಕೂಡ ಆರಿ ಹೋಗುತ್ತದೆ. ಆ ಸಂದರ್ಭದಲ್ಲಿ ಆ ಕೊಠಡಿಗೆ ಬರುವ ಮಗುವೊಂದು ಉರಿಯಬೇಕಿದ್ದ ಮೇಣಬತ್ತಿಗಳು ಆರಿದ್ದೇಕೆ ಅಂತ ಅಳುತ್ತಾ ಇರ್ತದೆ. ಆ ಸಂದರ್ಭದಲ್ಲಿ ನಾಲ್ಕನೆಯ ಮೇಣದ ಬತ್ತಿ ಹೇಳುತ್ತದೆ, ಅಳಬೇಡ ಕಂದ, ಅಳಬೇಡ ಕಂದ, ನನ್ನನ್ನು ಉಪಯೋಗಿಸಿ ಈ ಮೂರನ್ನು ಮತ್ತೆ ನೀನು ಹತ್ತಿಸಬಹುದು, ಬೆಳಗಿಸಬಹುದು ಎಂದು ಹೇಳುತ್ತದೆ. ಆಗ ಆ ಮಗು ಅದರಿಂದ ಆರಿ ಹೋಗಿದ್ದ ಮೇಣಬತ್ತಿಗಳನ್ನು ಹಚ್ಚುತ್ತದೆ. ಅದರ ಹೆಸರೇ ಭರವಸೆ, ಅದುವೇ ಭರವಸೆ. ಆದ್ದರಿಂದ ಜೀವನದಲ್ಲಿ ಎಲ್ಲ ಹೋದರೂ ಭರವಸೆ ಮಾತ್ರ ನಾವು ಕಳೆದುಕೊಳ್ಳಬಾರದು. ಇದರಿಂದ ಮಿಕ್ಕ ಮೂರನ್ನು ನಾವು ಬೆಳಗಿಸಬಹುದು. ಸ್ನೇಹಿತರೆ, ಈ ನಾಲ್ಕು ಮೇಣದ ಬತ್ತಿ ರೂಪದಲ್ಲಿರುವ ಶಾಂತಿ, ನಂಬಿಕೆ, ಪ್ರೀತಿ ಮೂರೂ ಕಳೆದು ಹೋದರೂ ಕೂಡ ನಾಲ್ಕನೆಯ ಬೆಳಕಿನ ರೂಪದಲ್ಲಿರುವ ಭರವಸೆಯಿಂದ ನಾವು ಮೇಲಿನ ಮೂರು ಮೇಣದ ಬತ್ತಿಗಳನ್ನು ಹತ್ತಿ ಜ್ಯೋತಿಯನ್ನ ನಾವು ಕಾಣಬಹುದು. ಹೀಗಾಗಿ ದಯವಿಟ್ಟು ಸ್ನೇಹಿತರೆ, ನಾವು ಯಾವುದೇ ಕಾರಣಕ್ಕೂ ನಮ್ಮ ಮೇಲಿನ ನಮಗೆ ಇರುವ ಭರವಸೆಯನ್ನ ಯಾವುದೇ ಕ್ಷಣಕ್ಕೂ ಕೂಡ ಕಳೆದುಕೊಳ್ಳದೇನೆ ಆ ಭರವಸೆಯನ್ನ ಉಳಿಸ್ಕೊಳ್ತಾ ಬೆಳೆಸ್ಕೊಳ್ತಾ ಇದ್ರೆ ನಮ್ಮ ಬದುಕಿನಲ್ಲಿ ಬೆಳಕು ಖಂಡಿತ ಎಂದು ಹೇಳುತ್ತಾ, ಇದರ ಅರ್ಥ ಏನು ಅಂದರೆ ಭರವಸೆ ಬೆಳಕು ಅನ್ನುವಂತಹ ವಿಷಯವನ್ನು ತಿಳಿಸ್ತಾ ಈ ಒಂದು ಸಣ್ಣ ದೃಷ್ಟಾಂತವನ್ನು ನಿಮ್ಮೊಂದಿಗೆ ವಿವರಿಸಿದ್ದೀನಿ. ಮತ್ತೊಂದು ಸರಣಿಯಿಂದ ಮುಂದೆ ಮತ್ತೊಂದು ವಿಡಿಯೋವನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಅಲ್ಲಿಯವರೆಗೆ ಹಾಯಾಗಿರಿ, ಆರಾಮಾಗಿರಿ, ಸಂತೋಷವಾಗಿರಿ. ಧನ್ಯವಾದಗಳು.